ಅನುಗ್ರಹ ಆಯ್ತಂದ್ರೆ, ಗುರುವಿನ ಆಶೀರ್ವಾದ ನಮ್ಗೆ ಆಯ್ತಂತಂದ್ರೆ, ಬಹಳ ದಡ್ಡ ಇದ್ದಕ್ಕಂಥ ವಿದ್ಯಾರ್ಥಿ ಏಕ್ದಮ್ ಒಳ್ಳೆ ವಿದ್ಯಾರ್ಥಿ ಆಗ್ಬೋದು, ಜಾಣ ವಿದ್ಯಾರ್ಥಿ ಆಗ್ಬೋದು. ಎರಡು. ಮೂರನೇದು, ನಮ್ಗೆ ಯಾವಾಗಲೂ ದರಿದ್ರತನ ಹತ್ತಿತ್ತು ಅಂದ್ರೆ, ಗುರುವಿನ ಆಶೀರ್ವಾದ ಆಯ್ತಂದ್ರೆ ನಾವು ಆರೋಗ್ಯವಂತರಾಗಿ ಇರ್ಬೋದು, ಶ್ರೀಮಂತರು ಆಗ್ಬೋದು. ಹದಿನಾರು ವರ್ಷ ಇರಂಗಿರ್ಬೇಕ್ರಿ, ನಮಗೊಂದು ಮಗು ಕೊಡು ಅಂತ ಹೇಳಿದ್ರು. ದೇವರು ಆಶೀರ್ವಾದ ಮಾಡಿದ, ಮುಂದೊಂದು ಮಗು ಹುಟ್ಟಿತು. ಅವನ ಹೆಸರ ಭಕ್ತ ಭಕ್ತ ಮಾರ್ಕಂಡೇಯ ಅಂತ. ಅವ ಮಾರ್ಕಂಡೇಯ ತಾಯಿ ತಂದೆ ಏನ್ ಹೇಳಿದ್ರು, ನೋಡಪ್ಪ, ದೇವರನ್ನ ಲಿಂಗನ ಯಾವಾಗಲೂ ಪೂಜೆ ಮಾಡು. ಯಾರಾದ್ರೂ ಬಾಬ್ಲಾ ಮುತ್ತವ್ರಂತ ಸ್ವಾಮಿಗಳು, ಸರಡಿಗಪ್ಪರಂತವ್ರು, ಹಾರ್ಕೊಂಡು ಸ್ವಾಮಿಯವರಂತ ಯಾರಾದ್ರೂ ಸ್ವಾಮಿಗಳು ಬಂದ್ರೆ ಅವ್ರು ಹೋಗಿ ಹಣಿ ಹಚ್ಚಪ್ಪ ಅಂತ ಇಷ್ಟ ತಾಯಿ ತಂದೆ ಹೇಳಿದ್ರು. ಆ ಮಾರ್ಕಂಡೇಯ ಯಾವಾಗಲೂ ಶಿವನ ಧಾಮದಲ್ಲೇ ಇದ್ದ, ಶಿವನಾಮ ಸ್ಮರಣೆ ಮಾಡ್ತಿದ್ದ, ಶಿವನ ಇದರಲ್ಲೇ ಅವನ ಸಮಯ ಕಳೀತಿದ್ದ. ಅವನ ಆಯುಷ್ಯ ಹದಿನೈದು ವರ್ಷ ಆಗಿತ್ತು, ಇನ್ನ ಒಂದು ವರ್ಷ ಇತ್ತು. ಒಂದು ಕಾಡಿನಲ್ಲಿ ಲಿಂಗ ಪೂಜೆಯಲ್ಲಿ ಅವ ಅಲ್ಲೇ ಲಿಂಗ ಸುತ್ತ ಇದ್ದ. ಒಂದು ಏಳು ಜನ ಸ್ವಾಮಿಗಳು ಎಲ್ಲೋ ನಡೆದಿದ್ರು ದೂರ. ಆ ಸ್ವಾಮಿಗಳನ್ನ ಭಕ್ತ ಮಾರ್ಕಂಡೇಯ ನೋಡ್ದ, ಓಹೋ ಯಾರೋ ನಡೆದಾರ, ಸರಡಿ ಅಪ್ಪರು ಕಾಣ್ತಾರ, ಬಬ್ರಾ ಮುತ್ತರು ಕಾಣ್ತಾರ, ಹಾರ್ಕೂಡು ಸ್ವಾಮಿಯವರು ಕಾಣ್ತಾರ, ಯಾರ ನಾ ಹೋದವ್ರಿಗೆ ನಮಸ್ಕಾರ ಮಾಡ್ಬೇಕಂತ ಇವ ಮಗು ಓಡ್ಕೋತ ಓಡ್ಕೋತ ಹೋದ. ಆ ಸ್ವಾಮಿಗಳು ಬಹಳ ಸ್ಪೀಡ್ ನಡೆದಿದ್ರು. ಸ್ವಲ್ಪ ನೀವು ತೊಡಗಿ ನೋಡಿದ್ರು, ಓ ಅಲ್ಲಿ ಯಾವುದೋ ಒಂದು ಮಗು ಹೊಂಟಾರ, ಅದು ಯಾಕೆ ನಮ್ಮ ಕಡೆ ಹೊಂಟದ, ಯಾಕಂದ್ರೆ ಸ್ವಲ್ಪ ಮೆಲ್ಲ ಹೋಗಂತ ಅವ್ರು ಮೆಲ್ಲ ಓಡ್ಕೋತ. ಅಷ್ಟೊತ್ತಿಗೆ ಈ ಮಗು ಬೀಳ್ಕೋತ ಹೇಳ್ಕೋತ ಕಲ್ಲ ಮುಳ್ಳ ಎಲ್ಲ ಕಾಲಿಗಳ ರಕ್ತ ಇತ್ತಾಗಿ ಹೋಗಿ ಮಗು ಹೋಗ್ಬಿಡ್ತಾರೆ. ಹೋದವ ಏನು ಮಾಡ್ದ ಮಾರ್ಕಂಡೇಯ ಸಾಷ್ಟಾಂಗ ನಮಸ್ಕಾರ ಹಾಕಿದ. ಏಳು ಜನ ಸ್ವಾಮಿಗಳಿದ್ರ. ಸ್ವಾಮಿಗಳಂದ್ರು, ಆ ಹೇಳಪ್ಪ ನೀ ಮಗು, ಏನಪ್ಪ ನಿನ್ನ ಹೆಸರ? ಮಾರ್ಕಂಡೇಯ. ಯಾಕಪ್ಪ ಓಡ್ತಾ ಬಂದಿ? ಇಲ್ಲ, ನಮ್ಮ ತಾಯಿ ತಂದೆ ಹೇಳಿದ್ರಿ, ಮಹಾತ್ಮರು ಯಾರಾದ್ರೂ ಕಂಡ್ರಂದ್ರ, ಕಾವಿಧಾರಿಗಳು ಯಾರಾದ್ರೂ ಕಂಡ್ರಂದ್ರ ಸಾಷ್ಟಾಂಗ ನಮಸ್ಕಾರ ಹಾಕ್ಬೇಕಪ್ಪ, ಅವ್ರಿಗೆ ನಮಸ್ಕಾರ ಮಾಡ್ಬೇಕಂತ ಹೇಳಿದ್ರಿ, ಅದಕ್ಕೆ ನಾವು ಓಡ್ಕೊತ ಬಂದು ಬುದ್ಧಿ ಅಂತ ಹೇಳಿ. ಏಳು ಜನ ಹೆಂಗ ಆಶೀರ್ವಾದ ಮಾಡ್ತಾರ, ನೂರು ಜನ ನಿನಗೆ ಆಯುಷ್ಯ ಮಾಡ್ಲಪ್ಪ, ನೂರು ಜನ ಬಾಳಪ್ಪ ಅಂತ ಅವ್ರು ಏಳು ಜನ ಆಶೀರ್ವಾದ ಮಾಡ್ತಾರೆ. ಯಾರಿಗೆ? ಮಾರ್ಕಂಡೇಯನಿಗೆ. ಪರಮಾತ್ಮ ಮಾಡಿದ್ದು ಹದಿನಾರು ವರ್ಷ, ಸ್ವಾಮಿಗಳು ಮಾಡಿದ್ದು ನೂರು ವರ್ಷ. ಇನ್ನು ಹದಿನಾರು ವರ್ಷ ಆಯ್ತ್ರಿ. ಯಮ ಬಂದ, ಹಗ್ಗ ಹಾಕಿದ, ಇವಾಗ ಲಿಂಗ ಹಿಡ್ಕೊಂಡು ಮುಂದಾನೆ ಯಾರು? ಮಾರ್ಕಂಡೇಯ. ಆದ್ರೆ ಅದು ಅಳಿಗಾಡೋದ್ರಿ, ಅದು ಅದು ಹಗ್ಗ ಕಡಿದು ಯಮನೇ ಹಿಂದಕ್ಕೆ ಬೀಳ್ತಾನೆ. ಅವನಂತಾನ ಯಮ, ಹದಿನಾರು ವರ್ಷ ಪೂರ ಕೊನೆ ಶ್ವಾಸ ತಗೊಂಡಂದ್ರೆ ನಾನು ಹಗ್ಗ ಹಾಕಿನಿ, ನಂಗೇನಿದೆ ತಪ್ಪಿಲ್ಲ, ಯಾಕೆ ಆಗಿಲ್ಲ ಅಂತ ಹೇಳಿ ಪರಮಾತ್ಮ ಹೇಳ್ತಾನೆ. ಪರಮಾತ್ಮ ಅಂತಾನ, ನೋಡಪ್ಪ ಯಮರಾಜ, ನಿಂದು ತಪ್ಪಿಲ್ಲ, ನೀ ಹದಿನಾರು ವರ್ಷ ಆಗ್ಯದ, ಅವ್ನಿಗೆ ಕರ್ಕೊಂಡು ಹೋಗಿ ಬಂದಿ ಸರಿ, ಆದ್ರೆ ಒಂದು ಏನಾಗ್ಯದ, ಆ ಸಪ್ತ ಋಷಿಗಳು ಮಾರ್ಕಂಡೇಯ ಆಶೀರ್ವಾದ ಮಾಡ್ಯಾರ. ಏನಂತ? ಶತಾಯುಷಿ ಭವ, ನೂರು ವರ್ಷ ಬಾಳು ಅಂತ ಆಶೀರ್ವಾದ ಮಾಡ್ಯಾರ. ಅದಕ್ಕಾಗಿ ಅದು ನನಗಿಂತಲೂ ಗುರುಗಳ ಆಶೀರ್ವಾದ ಮಾಡುವಾಗ ನೂರು ವರ್ಷದ ನಾವು ಮಾರ್ಕಂಡೇಯ ಏನು ಮಾಡಕ ಬರಂಗಿಲ್ಲ ಅಂತಂದಾಗ ಯಾರ ಆಶೀರ್ವಾದ ಇದು? ಪರಮಾತ್ಮನ, ಗುರುವಿಂದ, ಗುರುವಿಂದ ಆಶೀರ್ವಾದ. ಅದಕ್ಕೆ ಗುರುವಿನ ಆಶೀರ್ವಾದ ಇತ್ತಂತಂದ್ರೆ ನಮ್ಮ ಆಯುಷ್ಯವನ್ನು ನಾವು ಹೆಚ್ಚು ಮಾಡ್ಕೋಬಹುದು. ಇನ್ನು ಇನ್ನೊಂದು ವಿದ್ಯಾಭ್ಯಾಸ. ಶಂಕರಾಚಾರ್ಯರು ಗಂಗಾ ನದಿ ದಂಡೆ ಮೇಲೆ ಅವರು ಸೇವೆ ಪಕ್ಕ ಮಾಡ್ತಿದ್ರು, ಗುರುವಿನ ಪಕ್ಕ ಸೇವೆ ಮಾಡ್ತಿದ್ರು. ಒಂದು ಸಲ ಏನಾಗಿತ್ತಂದ್ರೆ ಆ ಬಟ್ಟಿ ಒಗಿಲಿಕ್ಕೆ ಗಂಗಾ ನದಿ ದಾಟಿ ಹೋಗಿದ್ದ, ಆ ದೋಣಿ ಒಳಗೆ ಹೋಗಿದ್ದ, ಬಟ್ಟೆ ಒಗಿತಾ ಇದ್ದ. ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ಬಂದ್ರು, ಗುರುಗಳೇ ಪಾಠ ಚಾಲು ಮಾಡ್ರಿ ಅಂತಂದ್ರು. ಇಲ್ಲ ನಿಂದ್ರಪ್ಪ, ಸನಂದ ಹೋಗ್ಯಾನ, ಅವ ಬರ್ಲಿ, ಬಂದ ನಂತರ ಪಾಠ ಚಾಲು ಮಾಡ್ತೀನಿ. ಗುರುಗಳ ರಾಟಿ ಏನಪ್ಪಾ ಅಂದ್ರೆ ಸನಂದ ಬಂದ್ರೆ ಪಾಠ ಚಾಲು ಮಾಡೋರು ಅವ್ರು. ಸನಂದ ಬರೋರು ಪಾಠ ಹೇಳ್ತಿದ್ರು ಅವ್ರು. ಇವು ಕೆಲವು ಶಾಲೆ ಹುಡುಗರು ಅಂತಿದ್ರು, ಏನ್ರಿ ಗುರುಗಳೇ ನೀವು ಆ ಸನಂದ ಏನ್ ತಿಳಿತದೆ, ಒಂದು ವಚನ ತಿಳಿಯಂಗಿಲ್ಲ, ಒಂದು ಶ್ಲೋಕ ತಿಳಿಯಂಗಿಲ್ಲ, ಒಂದು ದೋಣಿ ಇಲ್ಲ. ಆ ಒಂದು ಗಂಗಾ ನದಿಯಲ್ಲಿ ಪಾದ ಇಟ್ಟು ಬರ್ತಾನ. ಆ ಗಂಗಾ ನದಿ ಏನ್ ಮಾಡ್ತಾವ, ಅವನಿಗೆ ಕಮಲದ ಹೂವು ಪಾದ ಕೆಳಗಿಡ್ತಾವ. ಕಮಲದ ಹೂವು ಪಾದ ಕೆಳಗಿಟ್ಟು ಆ ಅದ್ರ ಮೇಲೆ ಕಾಲಿಟ್ಟು ಗುರು ಹತ್ರ ಬರ್ತಾನೆ. ಗುರುಗಳು ಹೇಳಿ ಕೂಡು, ಪಾಠ ಚಾಲು ಮಾಡ್ಬೇಕು, ಬಾ ನೀವು ಒಳಗೆ ಬಾ ಅಂತ ಬರ್ತಾನೆ. ಸನಂದ ಒಳಗೆ ಬರ್ತಾನ, ಅವನ ತಲೆ ಮೇಲೆ ಕೈ ಇಡ್ತಾನೆ. ಸನಂದ, ನೀ ದಡ್ಡ ಇದ್ದೆ ಅಂತ ತಿಳ್ಕೊಂಡು ಇಡೀ ಕ್ಲಾಸಿನ ಎಲ್ಲಾ ಹುಡುಗರು ಹೇಳಕತ್ತಾರೆ, ಆದ್ರೆ ಇವತ್ತು ನೀನೇ ನನ್ನ ನನ್ನ ಜಾಗದಲ್ಲಿ ಕುಂತು ನೀನೇ ಪಾಠ ಹೇಳ್ಬೇಕಂತ ಅಂದಾಗ ಸನಂದ ಅಂತಾನ, ಅಪ್ಪವ್ರೆ ನನಗೇನು ಹೇಳಾಗ್ತೀರಿ, ಇಟ್ಟಿನೋ ನಿನ್ನ ಮಸ್ತಕ ಮೇಲೆ ಆಶೀರ್ವಾದ ಮಾಡಿ ನಾನು ಕೈ ಇಟ್ಟಿನಿ, ನೀ ಪಾಠ ಚಾಲು ಮಾಡು ಅಂತ ಅಂತಾರೆ. ಸನಂದ ಹೋಗ್ತಾನ, ಪಾಠ ಚಾಲು ಮಾಡ್ತಾರೆ. ಗುರುವಿನಕ್ಕಿಂತಲೂ ಎಷ್ಟೋ ಪಟ್ಟ ಒಳ್ಳೆ ರೀತಿಯಲ್ಲಿ ಪಾಠ ಮಾಡ್ತಾರೆ. ಅವಾಗೆಲ್ಲ ವಿದ್ಯಾರ್ಥಿಗಳಿಗಂತಾರ, ಹಿಂಗ್ಯಾಂಗ್ ಮಾಡುವ ಪಾಠ, ಹಿಂಗ್ಯಾಂಗ್ ಮಾಡುವ ಪಾಠ, ಹಿಂಗ್ಯಾಂಗ್ ಶ್ಲೋಕ ಅಂದ, ಹಿಂಗ್ಯಾಂಗ್ ವಚನ ಅಂದ. ಅದು ಯಾರ ಆಶೀರ್ವಾದದಿಂದ? ಶಂಕರಾಚಾರ್ಯರ ಆಶೀರ್ವಾದದಿಂದ. ಅದಕ್ಕೆ ಗುರುವನ್ನು ಒಂದ್ ವೇಳೆ ಆಶೀರ್ವಾದ ಮಾಡಿದ್ರೆ ನಾವೇನೂ ಮಾಡಕ್ಕೆ ಸಾಧ್ಯ ಇಲ್ಲ. ಇದು ಒಂದು ವಿದ್ಯಾದಿಂದ.
ಇನ್ನು ಮೂರನೇದು, ಸಿದ್ಧಾರೂಢ ಸ್ವಾಮಿಗಳು ಒಂದ್ಸಲ ಭಿಕ್ಷುಕ್ ಹೋಗ್ತಾರೆ. ಮನೆ ಮನೆಗೆ ಹೋದಾಗ ಆ ಮುದುಕಿ ಮನೆಗೆ ಹೋಗ್ತಾರೆ. ಭಿಕ್ಷಾ ಏನಾದ್ರೂ ನೀಡುವ. ಮುದುಕಿ ಅಂತಾಳ, ಅಪ್ಪ ನನ್ನ ಹತ್ರ ಏನಿಲ್ಲ. ಇಲ್ಲ, ಹೋಗಿ ನೋಡು, ಮನ್ಯಾಗ ನೋಡಿದ್ರೆ ನೋಡು. ಆಕೆ ಅಂತಾಳ, ನನ್ನ ಬಲ್ಲಿ ಏನೂ ಇಲ್ಲ ನೋಡಿ, ಸಿದ್ಧಾರೂಢ ಸ್ವಾಮಿಗಳು ಬಂದಾರ, ಯಾರು ಬಂದಾರ ಇದು? ಮನೆಗೆ ಹೋಗಿ ಅಲ್ಲಿ ಇಲ್ಲಿ ನೋಡ್ತಾರ, ಎಲ್ಲಿ ಏನು ಇರಂಗಿಲ್ಲ. ವಾಪಸ್ ಬರ್ತಾರ ಮತ್ತೆ, ಅಪ್ಪ ಮನ್ಯಾಗ ಏನೂ ಇಲ್ಲ. ಇನ್ನ ನೋಡ, ಹೋಗಿ ನೋಡು ಹೋಗು. ಮತ್ತೆ ಮತ್ತೆ ಹೋಗಿ ನೋಡ್ತಾಳೆ, ಒಂದು ಯಾವುದೋ ಮೂಲೆಯಲ್ಲಿ ಒಣಗಿದ ನೆಲ್ಲಿಕಾಯಿ ಇರ್ತದೆ, ಒಣಗಿದ ನೆಲ್ಲಿಕಾಯಿ. ಆ ನೆಲ್ಲಿಕಾಯಿ ತಂದು, ಮುತ್ತೇರೆ ನಮ್ಮ ಮನೆಗೆ ಏನಿಲ್ಲ, ಒಂದು ನೆಲ್ಲಿಕಾಯಿ ಮಾತ್ರ ಅದ, ಅದನ್ನೇ ನೀವು ದಾನವಾಗಿ ಸ್ವೀಕರಿಸಿ ಅಂತ ಕೊಡ್ತಾರೆ. ಆ ನೆಲ್ಲಿಕಾಯಿ ಸಿದ್ಧಾರೂಢ ಸ್ವಾಮಿಗಳು ತಗೋತಾರೆ. ತಗೊಂಡು ಹೇಳ್ತಾರ, ಲಕ್ಷ್ಮೀ, ಈ ಮುದುಕಿ ಎಂತ ತ್ರಾಸ ಕೊಟ್ಟಿದ್ದೇವ ನೀ, ಎಂತ ತ್ರಾಸ ಕೊಟ್ಟಿದಿ, ಇದು ನೆಲ್ಲಿಕಾಯಿ ಇವತ್ತೇನಾಗಬೇಕು ಅಂದ್ರೆ ಈಗಿನ ಮನೆಯಲ್ಲಿ ಬಂಗಾರ ಆಗ್ಬೇಕಂತ ಹೇಳ್ತಾರ. ಅದೇ ನೆಲ್ಲಿಕಾಯಿ ಆಕಿಗೆ ಆಶೀರ್ವಾದ ರೂಪ ಕೊಡ್ತಾರೆ. ಅದು ಹೋಗಿ ಮನೆಗಿಡು, ಇಟ್ಟು ಪೂಜೆ ಮಾಡು, ನಾಳೆ ಏನಾಗ್ತದೆ ನೋಡಂದಾಗ ಅದು ಬಂಗಾರ ಗಡ್ಡೆ ಆಗಿರ್ತೀರಿ, ಬಂಗಾರ ಗಡ್ಡೆ. ಅಂದ್ರೆ ಗುರುವಿನ ಆಶೀರ್ವಾದದಿಂದ ಸಂಪತ್ತನ್ನು ನಾವು ಪಡಿಬಹುದು. ಅದಕ್ಕಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ಯಾವುದೇ ಕೆಲಸ ಪ್ರಾರಂಭ ಮಾಡಬೇಕಾದ್ರೆ ನಾವು ಗುರುವಿನನ್ನ ನೆನೆಸ್ಬೇಕು. ಭಕ್ತಿಯಿಂದ ಅವರನ್ನು ನೆನೆಸಿದ್ರೆ ಮಾತ್ರ ನಾವು ಒಂದು ಜೀವನದೊಳಗೆ ಯಶಸ್ವಿಯನ್ನು ಕಾಣ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಕೊಡ್ತೀನಿ.